ರಾಜ್ಯದಾದ್ಯಂತ ದರ್ಶನ್ ಅಭಿನಯದ ಡೆವಿಲ್ ರಿಲೀಸ್. ಡಿ ಫ್ಯಾನ್ಸ್ ಜೊತೆ ಸಿನಿಮಾವನ್ನ ವೀಕ್ಷಿಸಿದ್ದಾರೆ ವಿಜಯಲಕ್ಷ್ಮಿ. ಮೆಜೆಸ್ಟಿಕ್ನ ನರ್ತಕಿ ಥಿಯೇಟರ್ನಲ್ಲಿ ಸಿನಿಮಾ ವೀಕ್ಷಣೆ. ನರ್ತಕಿ ಥಿಯೇಟರ್ನಲ್ಲಿ ಸಿನಿಮಾ ವೀಕ್ಷಿಸುತ್ತಿರುವ ವಿಜಯಲಕ್ಷ್ಮಿ, ದರ್ಶನ್ ಪುತ್ರ ವಿನೀಶ್, ನಟ ಧನ್ವೀರ್, ನಟಿ ರಚನಾ ರೈ. ಡಿ ಫ್ಯಾನ್ಸ್ ಜೊತೆ ಸಿನಿಮಾವನ್ನ ವೀಕ್ಷಿಸ್ತಾ ಇರುವಂಥದ್ದು ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಮತ್ತು ಮಗ ವಿನೀಶ್, ಹಾಗೆಯೇ ಸಿನಿಮಾದ ನಾಯಕಿ ರಚನಾ, ಅದರ ಜೊತೆಗೆ ಆಪ್ತ ಸ್ನೇಹಿತ ನಟ ಧನ್ವೀರ್. ಡೆವಿಲ್ ಹೆಸರು ಅನೌನ್ಸ್ ಮಾಡಿದಾಗ್ಲೇನೆ ಒಂದು ಕ್ರೇಜ್ ಇತ್ತು. ಸಿನಿಮಾದ ಹೆಸರೇ ಡೆವಿಲ್ ಅಂತ ಇರೋದ್ರಿಂದ ಸಹಜವಾಗಿಯೇ ಈ ಸಿನಿಮಾ ಯಾವ ಥರ ಇರ್ಬೋದು, ಇದರಲ್ಲಿ ಯಾವ ಥರ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ದರ್ಶನ್ ಅನ್ನುವಂಥದ್ದು. ಯಾಕಂದರೆ ಅವರ ಈ ಹಿಂದಿನ ಸಿನಿಮಾಗಳು ವಿಭಿನ್ನವಾದಂಥ ಪಾತ್ರಗಳ ಆಯ್ಕೆ ರೀತಿಯಲ್ಲಿ ಇತ್ತು, ಜೊತೆಗೆ ಒಂದು ಮೆಸೇಜ್ಗಳು ಕೂಡ ಇತ್ತು. ಹಾಗಾಗಿ ಈ ಸಿನಿಮಾದ ಮೇಲೆ ನಿರೀಕ್ಷೆಗಳು ದುಪ್ಪಟ್ಟಿತ್ತು. ಬಟ್ ಸಿನಿಮಾ ಶೂಟಿಂಗ್ ಸಂದರ್ಭದಲ್ಲೇ ಎದುರಾದಂಥ ಒಂದಷ್ಟು ಸಮಸ್ಯೆಗಳು ಇದೆಲ್ಲವೂ ಕೂಡ ದರ್ಶನ್ ಸಿನಿಮಾ ಹೇಗಿರತ್ತೆ ಅನ್ನುವಂಥ ಕ್ಯೂರಿಯಾಸಿಟಿಯನ್ನು ಮತ್ತಷ್ಟು ಬಿಲ್ಡ್ ಮಾಡಿತ್ತು. ಸೊ ಆ ಕಾರಣಕ್ಕಾಗಿ ಈ ಸಿನಿಮಾವನ್ನು ಮೊದಲ ದಿನವೇ ವೀಕ್ಷಣೆ ಮಾಡಬೇಕು ಅಂತ ಅನೇಕರು ಕಾಯ್ಕೊಂಡು ಕೂತಿದ್ರು ಅನೇಕರು ಕಾಯ್ಕೊಂಡು ಕೂತಿದ್ರು ಮೊದಲ ದಿನವೇ ನೋಡ್ತೀವಿ ಸಿನಿಮಾನ ಅಂತ. ಹೊಸ ಲುಕ್ನಲ್ಲಿ ಬೇರೆ ಕಾಣಿಸ್ಕೊಂಡಿದ್ರು. ಸೊ ಗಮನ ಸೆಳೆದಂಥ ಸಿನಿಮಾ ಇದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ರಿಲೀಸ್ಗಿಂತ ಮುಂಚಿತವಾಗಿ ಎಲ್ರಿಗೂ ಈ ಸಿನಿಮಾದ ಬಗ್ಗೆ ನಿರೀಕ್ಷೆಯೂ ಇತ್ತು, ಒಂದಷ್ಟು ಹೋಪ್ ಇಟ್ಕೊಳ್ಳೋದು ಅಂತಾರಲ್ಲ ಆ ಥರ, ಮತ್ತು ಕೆಲವರಿಗೆ ಹಿಂಗಿರಬಹುದಪ್ಪ ಅನ್ನೋದೊಂದು ಕ್ಯೂರಿಯಾಸಿಟಿಯೂ ಕೂಡ ಇತ್ತು. ಸೊ ಆ ಕಾರಣಕ್ಕಾಗಿ ಮೊದಲ ದಿನ ಮೊದಲ ಶೋನೇ ನೋಡಬೇಕು ಅಂತ ಅನೇಕರು ತುದುಗಾಲಿನಲ್ಲಿ ನಿಂತು ಸಿನಿಮಾ ವೀಕ್ಷಣೆ ಮಾಡಿದ್ದಾರೆ. ಸದ್ಯ ಎಲ್ಲೆಲ್ಲಿ ಯಾವ್ಯಾವ ಥರ ಕ್ರೇಜ್ ಇದೆ, ಯಾರ್ಯಾರ ಸಿನಿಮಾ ವೀಕ್ಷಣೆ ಮಾಡಿ ಏನೇನು ರಿವ್ಯೂ ಕೊಡ್ತಾ ಇದ್ದಾರೆ, ಇದೆಲ್ಲದರ ಬಗ್ಗೆ ಮತ್ತಷ್ಟು ಡೀಟೇಲ್ಸನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಮೇಶ್, ಸಿಕ್ಕಾಪಟ್ಟೆ ನಿರೀಕ್ಷೆ ಅಂತೂ ಇತ್ತು ಡೆವಿಲ್ ಸಿನಿಮಾ ಯಾವ ರೀತಿಯಾಗಿರುತ್ತೆ, ಮೊದಲ ದಿನ ಹೆಂಗೆ ರೆಸ್ಪಾನ್ಸ್ ಬರುತ್ತೆ ಅಂತ. ಕಾರಣ ಹಲವು ಹಲವು ಕ್ಯೂರಿಯಾಸಿಟಿ ಕಾರಣವಾಗಿ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ನೀವು ಸದ್ಯ ಎಲ್ಲಿದ್ದೀರಾ, ಯಾವ ಥಿಯೇಟರ್ ಹತ್ರ ಇದ್ದೀರಾ, ಅಲ್ಲಿ ಹೆಂಗಿದೆ ಕ್ರೇಜು?
ಎಸ್ ನೀತಿ, ಸಾಕಷ್ಟು ನಿರೀಕ್ಷೆ ಮೂಡಿಸಿದಂಥ ಡೆವಿಲ್ ಸಿನಿಮಾ ಇಂದು ರಾಜ್ಯಾದ್ಯಂತ ತೆರೆ ಕಂಡಿದೆ. ಅದರಲ್ಲೂ ಪ್ರಮುಖವಾಗಿ ಬೆಂಗಳೂರಿನ ನರ್ತಕಿ ಥಿಯೇಟರ್ ಇವತ್ತು ಫ್ಯಾನ್ಸ್ ಶೋ ಅನ್ನು ಆಯೋಜನೆ ಮಾಡಲಾಗಿದೆ. ಬೆಳಿಗ್ಗೆ ಆರು ಗಂಟೆಯಿಂದಲೇ ಇಡೀ ಏನು ಬೆಂಗಳೂರಲ್ಲಿ ಸಾಕಷ್ಟು ಫ್ಯಾನ್ಸ್ ಶೋ ಆರಂಭ ಮಾಡಲಾಗಿತ್ತು. ಅದರಲ್ಲಿ ಪ್ರಮುಖವಾಗಿ ಮೆಜೆಸ್ಟಿಕ್ನ ಏನು ಗಾಂಧಿನಗರದ ನರ್ತಕಿ ಥಿಯೇಟರ್ ಸಾಕಷ್ಟು ಜನ ಅಭಿಮಾನಿಗಳು ಸೇರಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಥಿಯೇಟರ್ ಮುಂಭಾಗದಲ್ಲಿ ದರ್ಶನ್ ಅವರ ದೊಡ್ಡ ದೊಡ್ಡ ಕಟೌಟ್ಗಳು ನಿಲ್ಲಿಸಿದ್ದಾರೆ. ದರ್ಶನ್ ಅವರ ಅನುಪಸ್ಥಿತಿಯಲ್ಲಿ ಸಿನಿಮಾವನ್ನ ಗೆದ್ದೇ ಗೆಲ್ಲಿಸಬೇಕು, ಹಾಗಾಗಿ ಅವ್ರನ್ನ ನಾವು ಖುಷಿ ಪಡಿಸ್ಬೇಕು ಅನ್ನೋ ಕಾರಣಕ್ಕೆ ಅವರ ಫ್ಯಾನ್ಸ್ ಸಾಕಷ್ಟು ರೀತಿಯಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಈಗಾಗಲೇ ಬೆಳಗ್ಗೆಯಿಂದನೇ
ಎಂಜಾಯ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಸಿನಿಮಾದಲ್ಲಿ ದರ್ಶನ್ ಅವರ ವಿಂಟೇಜ್ ದರ್ಶನ್ ಅವರನ್ನ ನೋಡಿ ಸಾಕಷ್ಟು ಎಂಜಾಯ್ ಮಾಡಿದ್ದಾರೆ. ಇನ್ನೂ ಒಂದಷ್ಟು ಜನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದಷ್ಟು ಜನ ಅಭಿಮಾನಿಗಳು ಕೂಡ ಇದ್ದಾರೆ. ಅವ್ರನ್ನ ಕೆಲವರು ಮಾತಾಡ್ಸೋ ಪ್ರಯತ್ನ ಪಡ್ತೀನಿ. ಹಾಯ್ ಸರ್, ಹೇಳಿ, ದರ್ಶನ್ ಅವರ ಸಿನಿಮಾ ರಿಲೀಸ್ ಆಗಿದೆ, ಅವರ ಅನುಪಸ್ಥಿತಿಯಲ್ಲಿ ರಿಲೀಸ್ ಆಗುತ್ತೆ ಸಿನಿಮಾ, ಎಷ್ಟು ಖುಷಿ ಇದೆ?
ಸರ್, ತುಂಬಾ ಖುಷಿ ಇದೆ. ಅವ್ರು ಇದ್ರು ಸರಿ, ಇಲ್ಲ ಅಂದ್ರೂ ಸರಿ, ಸಿನಿಮಾ ಕೆಲಸ ಸಿನಿಮಾ ಕೆಲಸ ಜವಾಬ್ದಾರಿ ನಮ್ದು, ಗೆಲ್ಸೇ ಗೆಲ್ಸ್ತೀವಿ.
ಎಸ್ ಸರ್, ಈಗ ಅವ್ರು ಇಲ್ಲ, ಓಕೆ, ಅದೆಲ್ಲ ಬೇಜಾರಾಗುವಂತ ವಿಚಾರ. ಬಟ್ ಸಿನಿಮಾವನ್ನು ಎಷ್ಟು ವರ್ಷ ಕಾದಿದ್ರಿ, ಎರಡು ವರ್ಷ ಮೂರು ವರ್ಷ ಆದ್ಮೇಲೆ ಸಿನಿಮಾ ಬರ್ತಾ ಇರೋದು, ಎಲ್ಲ
ಬಟ್ ಸಿನಿಮಾವನ್ನು ಎಷ್ಟು ವರ್ಷ ಕಾದಿದ್ರಿ, ಎರಡು ವರ್ಷ ಮೂರು ವರ್ಷ ಆದ್ಮೇಲೆ ಸಿನಿಮಾ ಬರ್ತಾ ಇರೋದು, ಎಲ್ಲ ಅಭಿಮಾನಿಗಳು ಒಟ್ಟಿಗೆ ಸೇರಿ ಸೆಲೆಬ್ರೇಷನ್ ಮಾಡೋದು ಎಷ್ಟು ಖುಷಿ ಕೊಡ್ತಿದೆ ನಿಮ್ಮೆಲ್ರಿಗೂ?
ಫುಲ್ ಖುಷಿ ಇದೆ ಸರ್. ಇದು ಹಬ್ಬ ಅಲ್ಲ, ಊರ ಹಬ್ಬ ಅಂತ ಹೇಳ್ತಾರೆ ಸರ್. ಜಾತ್ರೆ ಜಾತ್ರೆ ಮಾಡ್ತಾಯಿದ್ದೀವಿ ಸರ್.
ಓಕೆ ಎಸ್ ಸರ್, ಏನಾದ್ರು ಏನ್ ಹೇಳಕ್ ಬಯಸ್ತೀರಿ? ದರ್ಶನ್ ಅವ್ರು ಇಲ್ಲ ಆದ್ರೂ ಕೂಡ ಸಿನಿಮಾ ರಿಲೀಸ್ ಆಗಿದೆ, ಖುಷಿ ಆಗ್ತಿದೆ.
ನಿಂತರೆ ನ್ಯಾಯಕ್ಕಾಗಿ ಉಸಿರಿರುವವರೆಗೂ ಇರ್ತೀವಿ ಡಿ ಬಾಸ್ ಹಿಂದೆ.
ಎಸ್ ಹೇಳಿ ಸರ್.
ಡೈ D boss.
ಸರ್ ಏನಿಲ್ಲ ಸರ್, ಹಬ್ಬ ಥರ ಮಾಡ್ತೀವಿ, ಊರ ಹಬ್ಬ ಥರ, ಏನಿಲ್ಲ.
ಎಸ್, ಅಭಿಮಾನಿಗಳು ಈಗಾಗಲೇ ಒಂಥರ ಒಂದು ಎಮೋಷನ್ ಕೂಡ ಆಗಿದೆ. ಇನ್ಫ್ಯಾಕ್ಟ್ ದರ್ಶನ್ ಅವರು ಇಲ್ಲ ಅನ್ನೋ ಒಂದು ಕಾರಣವನ್ನು ಬಿಟ್ಟು ನೋಡೋದಾದ್ರೆ ಸಿನಿಮಾವನ್ನು ಗೆಲ್ಲಿಸಲೇಬೇಕು ಅಂತೇಳಿ ಕರ್ನಾಟಕದಾದ್ಯಂತ ಸಾಕಷ್ಟು ಥಿಯೇಟರ್ಗಳು ರಿಲೀಸ್ ಆಗಿದೆ. ಮೊದಲಾರ್ಧ ನೋಡಿದಂಥ ಫ್ಯಾನ್ಸ್ ಕೂಡ ಸಾಕಷ್ಟು ಖುಷಿಯಾಗಿದ್ದಾರೆ. ದರ್ಶನ್ ಅವರು ಸಿನಿಮಾದಲ್ಲಿ ಏನು ಡಬಲ್ ರೋಲ್ ಕೂಡ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಸಿನಿಮಾ ಕೂಡ ಅದ್ಭುತವಾಗಿ ಮೂಡಿ ಬಂದಿರೋದು. ಒಂದು ದರ್ಶನ್ ಅವರ ಅನುಪಸ್ಥಿತಿಯಲ್ಲಿ ಇರೋದ್ರಿಂದ ಹಾಗಾಗಿ ಫ್ಯಾನ್ಸ್ಗಳೇ ಅದನ್ನ ಮುಂದೆ ತಗೊಂಡೋಗಿರೋದು ನಾವು ಗಮನಿಸಬಹುದಾಗಿತ್ತು. ಈ ಹಿಂದೆ ಕೂಡ ಏನು ಫ್ಯಾನ್ಸ್ಗಳೇ ರಿಲೀಸ್ ಡೇಟನ್ನು ಕೂಡ ಒಂದಿನ ಮುಂಚೆ ಹಾಕೊಂಡಿದ್ರು. ಯಾಕಂದ್ರೆ ಒಂದು ವಾರ ಒಂದು ನಾಲ್ಕೈದು ದಿನ ರಜಾಗಳು ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ. ಇವತ್ತು ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಮೇಡಮ್ ಅವರು ಕೂಡ ಸಿನಿಮಾವನ್ನು ನೋಡ್ತಾ ಇದ್ದಾರೆ, ಹೀರೋ ಹೀರೋಯಿನ್ ಕೂಡ ನೋಡ್ತಾ ಇದ್ದಾರೆ. ಅದು ಸಂಬಂಧಪಟ್ಟಂತ ಈಗ ಒಂದಷ್ಟು ನಿರ್ದೇಶಕರು ಕೂಡ ಬಂದಿದ್ದಾರೆ. ದರ್ಶನ್ ಅವರ ಪ್ರೀತಿಸುವಂತ ನಿರ್ದೇಶಕರು ಕೆ ಮಂಜು ಅವರು ಕೂಡ ಸಿನಿಮಾ ನೋಡ್ತಾ ಇದ್ದಾರೆ. ಹೀಗಾಗಿ ದರ್ಶನ್ ಅವರ ಡೆವಿಲ್ ಸಿನಿಮಾ ಕೇವಲ ಇದೊಂದು ಸಿನಿಮಾಗ ಅಷ್ಟೇ ಅಲ್ಲದೆ ಅವರ ಫ್ಯಾನ್ಸ್ಗೆ ಒಂದು ಹಬ್ಬ ಅಂತ ಹೇಳ್ಬೋದು. ಬೇರೆ ಬೇರೆ ಕಡೆ ಎಲ್ಲ ಇಡೀ ರಾಜ್ಯಾದ್ಯಂತ ಒಂದಷ್ಟು ಏನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ ಫ್ಯಾನ್ಸ್ಗಳನ್ನ ಸೆಲೆಬ್ರಿಟೀಸ್ ಅಂತ ಹೇಳ್ತಾ ಇರ್ತಾರೆ. ಆ ಸೆಲೆಬ್ರಿಟೀಸ್ ಇವತ್ತು ಥಿಯೇಟರ್ಗಳಿಗೆ ಬಂದು ಇಡೀ ಥಿಯೇಟರ್ನ ಏನೋ ಒಂದು ಮದುವೆ ಮನೆ ಅಂತ ಸಿಂಗಾರ ಮಾಡಿ ಅವ್ರು ಸೆಲೆಬ್ರೇಟ್ ಮಾಡ್ತಾರೆ. ನಿಜಕ್ಕೂ ಖುಷಿ ಕೊಡುವಂತ ವಿಚಾರ ನೀತಿ.
ರಮೇಶ್, ಇನ್ನೊಂದು ಇತಿಹಾಸ ಮರುಕಳಿಸುತ್ತಾ ಅಂತ ಪ್ರಶ್ನೆ. ಅಂದರೆ ಸಾರಥಿ ಕೂಡ ಸೇಮ್ ಸಿಚುವೇಶನ್ ಅನ್ನ ಎದುರಿಸಿತ್ತು. ಸಾರಥಿನೂ ಇದೇ ಥರ ರಿಲೀಸ್ ಆಗಿತ್ತು, ಅವತ್ತು ಕೂಡ ದರ್ಶನ್ ಎಲ್ಲಿದ್ರು ಅನ್ನೋದು ಗೊತ್ತಿರೋ ವಿಚಾರ. ಸೊ ಸೇಮ್ ಡೆವಿಲ್ ಕೂಡ ಅದೇ ಥರ ಕ್ರೇಜ್ ಈಗಲೂ ಇದ್ದಂಗೆ ಕಾಣಿಸ್ತಾ ಇದೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ದರ್ಶನ್ ಒಂದು ಬಹಿರಂಗ ಪತ್ರ ಬರೆದಿದ್ದು ಅವರ ಫ್ಯಾನ್ಸ್ಗೆ, ನಿಮ್ಮ ಹೆಗಲಿಗೆ ಈ ಜವಾಬ್ದಾರಿ ಅಂತ. ಆ ಪತ್ರನೂ ಸ್ವಲ್ಪ ಇಲ್ಲಿ ವರ್ಕೌಟ್ ಆದಂಗೆ ಕಾಣಿಸ್ತಾ ಇದೆ ರಮೇಶ್.
ಎಸ್ ನಿತ್ಯ, ಕಳೆದ ಹದಿನಾಲ್ಕು ವರ್ಷಗಳ ಹಿಂದೆ ಸಾರಥಿ ಸಿನಿಮಾ ರಿಲೀಸ್ ಆಗುತ್ತೆ. ಆ ಸಂದರ್ಭದಲ್ಲೂ ಕೂಡ ಒಂದಷ್ಟು ವೈಯಕ್ತಿಕ ಕಾರಣಗಳಿಂದ ಅವರು ಜೈಲಿಗೆ ಹೋದಂತ ಜೈಲಿಗೆ ಹೋಗ್ಬೇಕಾದ ಪರಿಸ್ಥಿತಿ ಬರುತ್ತೆ. ಆ ಸಂದರ್ಭದಲ್ಲಿ ರಿಲೀಸ್ ಆದಂತಹ ಸಾರಥಿ ಸಿನಿಮಾ ಮಾಡಿದಂಥ ಇತಿಹಾಸ ಒಂದೊಂದಲ್ಲ, ಅಷ್ಟು ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿತ್ತು, ಸಾಕಷ್ಟು ದಾಖಲೆಗಳನ್ನು ಬರೆದಿತ್ತು. ಈ ಬಾರಿಯೂ ಕೂಡ ಕಾಕತಾಳೀಯೋ ಅಥವಾ ಒಂದು ಕೆಟ್ಟ ಗಳಿಗೋ ಎಂಬಂತೆ ಯಾವುದೋ ಒಂದು ಸಂದರ್ಭದಲ್ಲಿ ಅವರು ಜೈಲಿಗೆ ಹೋಗಬೇಕಾದ ಪರಿಸ್ಥಿತಿ ಬಂದಿದೆ. ಅದು ಅದು ಕಾನೂನು ವಿಚಾರ ಆಗಿರೋದ್ರಿಂದ ಅದು ಕೋರ್ಟಲ್ಲಿ ತೀರ್ಮಾನ ಆಗುತ್ತೆ. ಆದರೆ ಈ ಬಾರಿಯೂ ಕೂಡ ಅವರು ಜೈಲಲ್ಲಿ ಇದ್ಕೊಂಡು ಕೂಡ ಫ್ಯಾನ್ಸ್ಗೆ ಒಂದು ಪತ್ರವನ್ನು ಬರೀತಾರೆ. ಈ ಬಾರಿ ಡೆವಿಲ್ ಸಿನಿಮಾವನ್ನ ನಿಮಗೆ ಬಿಟ್ಟಿದ್ದೀನಿ, ನೀವು ಗೆಲ್ಲಿಸಬೇಕು, ನೀವು ಓಡಾಡಬೇಕು, ಇದರಲ್ಲಿ ಯಾರ್ದು ಕೂಡ ಯಾರು ಏನು ಊಹಾಪೋಹಗಳಿಗೆ ಕಿವಿ ಕೊಡಬೇಡಿ, ಜೈಲಲ್ಲಿ ಅದಾಯ್ತಂತೆ ಇದಾಯ್ತಂತೆ ಅಂತೇಳಿ ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ, ಸಿನಿಮಾ ನೋಡಿ ಸಿನಿಮಾಯಿಂದ ಸಿನಿಮಾ ಗೆಲ್ಲಿಸಿ ಅಂತೇಳಿ ಅವರು ಪತ್ರವನ್ನು ಬರೀತಾರೆ. ಆ ಜವಾಬ್ದಾರಿಯನ್ನು ತೆಗೆದುಕೊಂಡಂಥ ವಿಜಯಲಕ್ಷ್ಮಿ ಅವರು ಅದನ್ನ ಫ್ಯಾನ್ಸ್ ಮುಂದಕ್ಕೆ ಇಡ್ತಾರೆ. ಯಾಕಂತಂದ್ರೆ ಆ ದರ್ಶನ್ ಅನುಪಸ್ಥಿತಿಯಲ್ಲಿ ಏನು ಕಳೆದ ಕೆಲ ತಿಂಗಳುಗಳಿಂದ ಅವರ ಸಂಪೂರ್ಣ ಏನು ಸೋಷಿಯಲ್ ಮೀಡಿಯಾವನ್ನು ಹ್ಯಾಂಡಲ್ ಮಾಡ್ತಾ ಇರೋದು ಅವರ ಪತ್ನಿ ವಿಜಯಲಕ್ಷ್ಮಿ ಅವರು. ಹಾಗಾಗಿ ಈ ಬಾರಿ ಕೂಡ ಡೆವಿಲ್ ಸಿನಿಮಾನ ಗೆಲ್ಲಿಸಲೇಬೇಕು ಅಂತ ಪಣ ತೊಟ್ಟಿರ್ತಕ್ಕಂಥ ವಿಜಯಲಕ್ಷ್ಮಿ ಅವರು ಸಾಕಷ್ಟು ಪ್ರಯತ್ನ ಪಟ್ಟು ಅವರ ಏನೇ ಸಂದೇಶಗಳಿದ್ರು ಕೂಡ ಇವ್ರ ಮುಖಾಂತರ ಅಭಿಮಾನಿಗಳಿಗೆ ತೋರಿಸ್ತಾ ಕೊಡುವಂಥದ್ದು, ಆ ಮೂಲಕ ಅವರಿಗೆ ಒಂದು ಮಾಹಿತಿಯನ್ನು ಕೊಡ್ತಕ್ಕಂಥದ್ದು, ಡೆವಿಲ್ ಸಿನಿಮಾದ ಪೂರ್ತಿ ಅಪ್ಡೇಟ್ ಅನ್ನ ಫ್ಯಾನ್ಸ್ಗೆ ತಲುಪಿಸುವಂಥ ಕೆಲಸವನ್ನು ಮಾಡಿದ ವಿಜಯಲಕ್ಷ್ಮಿ ಅವರು. ಈ ಬಾರಿಯೂ ಕೂಡ ಏನು ಅವರ ಅನುಪಸ್ಥಿತಿಯಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಗೊತ್ತಾದಾಗ ಅದ್ರ ಜವಾಬ್ದಾರಿ ಹೆಗಲ ಮೇಲೆ ಹಾಕೊಂಡು ಅವ್ರು ಪೂರ್ತಿ ಸಂಪೂರ್ಣವಾಗಿ ಬೆಂಬಲವಾಗಿ ನಿಂತಿದ್ದು. ನಿಜಕ್ಕೂ ಡೆವಿಲ್ ಸಿನಿಮಾವನ್ನ ಗೆಲ್ಲ ಗೆಲ್ಲಿಸ್ಲೇಬೇಕಂದ್ರೆ ಸಿನಿಮಾ ಇದು, ಈಗ ವೈಯಕ್ತಿಕ ವಿಚಾರಗಳು ಬೇರೆ ಏನೇ ಇದ್ರೂ ಕೂಡ ಸಿನಿಮಾ ಅಂತ ಬಂದಾಗ ಎಲ್ಲರೂ ಒಟ್ಟಾಗಿ ನಿಲ್ಬೇಕಾಗತ್ತೆ, ಸಿನಿಮಾ ಗೆಲ್ಲಬೇಕು. ಒಂದು ದರ್ಶನ್ ಸಿನಿಮಾ ರಿಲೀಸ್ ಆಗುತ್ತೆ ಅನ್ನೋದಾದ್ರೆ ಸಾವಿರಾರು ಕುಟುಂಬಗಳು ಬದ್ ಬದುಕ್ತವೆ, ಎಷ್ಟೋ ಜನರಿಗೆ ಕೆಲಸ ಸಿಗುತ್ತೆ, ಡೈರೆಕ್ಟರ್, ಪ್ರೊಡ್ಯೂಸರ್ಗಳು, ಈ ಥಿಯೇಟರ್ಗಳಲ್ಲಿ ಕೆಲಸ ಮಾಡುವಂಥವ್ರಿಗೆ ಒಂದು ಪಾರ್ಕಿಂಗ್ ಲಾಟಿಂದನೂ ಕೂಡ ಸಾವಿರಾರು ಜನಕ್ಕೆ ಕೆಲಸ ಸಿಗುತ್ತೆ, ವೈಯಕ್ತಿಕ ವಿಚಾರ ಪಕ್ಕಕ್ಕಿಟ್ಟು ನೋಡೋದಾದ್ರೆ. ಸೊ ಹಾಗಾಗಿ ಸಿನಿಮಾವನ್ನ ಗೆಲ್ಲಿಸಲೇಬೇಕು. ಸಿನಿಮಾಗೋಸ್ಕರ ಬದುಕ್ತಂಥ ವ್ಯಕ್ತಿ ಆಗಿರೋದ್ರಿಂದ ಸಿನಿಮಾನ ಗೆಲ್ಸೋದಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟಿದ್ರು, ಪತ್ರ ಮೂಲಕ ಬರೆದ್ರು. ಹಿಂದೆ ಕೂಡ ಅವ್ರು ಹೇಳಿದ್ರು, ಈ ಮೊನ್ನೆ ಕೂಡ ರೀಸೆಂಟಾಗಿ ಏನೋ ಆಗೋಗಿದೆ, ಅಲ್ಲಿ ಏನೋ ಆಗೋಗಿದೆ, ಸಮಸ್ಯೆಗಳಾಗಿದೆ ಅಂತೇಳಿ. ಸೊ ಅದಕ್ಕೂ ಕ್ಲಾರಿಟಿ ಕೊಟ್ಟಿದ್ದಾರೆ, ಯಾವುದೇ ರೀತಿಯಾದಂಥ ಸಮಸ್ಯೆಗಳಿಲ್ಲ, ಸಿನಿಮಾವನ್ನು ನೋಡಿ ಸಿನಿಮಾ ಗೆಲ್ಲಿಸಿ, ಸಿನಿಮಾ ಅಷ್ಟೇ ನಿಮಗೆ ತಲೆ ಕೆಡಿಸ್ಕೋಬೇಕಾಗಿರೋದು, ಬೇರೆ ವಿಚಾರಗಳನ್ನ ತಲೆ ಕೆಡಿಸ್ಕೋಬೇಡಿ ಅಂತ ಒಂದು ಸಂದೇಶವನ್ನು ಕೊಟ್ಟಿದ್ರು. ಅದನ್ನ ಫ್ಯಾನ್ಸ್ಗೆ ರವಾನೆ ಮಾಡಿದಂಥ ಪತ್ನಿಯವರು ಅದನ್ನು ಸಂಪೂರ್ಣ ನೀಟಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಇವತ್ತು ಇಡೀ ರಾಜ್ಯಾದ್ಯಂತ ಸಿನಿಮಾ ರಿಲೀಸ್ ಆಗಿದೆ, ಎಲ್ಲ ಫ್ಯಾನ್ಸ್ಗಳು ಥಿಯೇಟ್ರಿಗೆ ಬಂದು ಸಾಕಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ. ಮೊದಲಾರ್ಧ ನೋಡಿದಂಥವ್ರು ಸಾಕಷ್ಟು ಖುಷಿ ಪಟ್ಟಿದ್ದಾರೆ. ಸೆಕೆಂಡ್ ಹಾಫಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಸ್ಟೋರೀಸ್ಗಳಿದೆ, ಟ್ವಿಸ್ಟ್ ಇದೆ ಅಂತೇಳಿ ಸಾಕಷ್ಟು ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಅಭಿಮಾನಿಗಳಿಗೆ ಇವತ್ತು ನಮ್ಮ ದಿನ ಮಾತ್ರ ನಿಜಕ್ಕೂ ಒಳ್ಳೆ ಊರಬ್ಬ ಅಂತಾನೆ ಹೇಳ್ಬೋದು, ಸಾಕಷ್ಟು ಅಭಿಮಾನಿ ಹೇಳ್ತಾ ಇದ್ರು. ಹಾಗಾಗಿ ಡೆವಿಲ್ ಸಿನಿಮಾ ಒಂದಷ್ಟು ದಾಖಲೆಗಳನ್ನ ಬರೆಯೋ ಎಲ್ಲಾ ಸೂಚನೆಗಳನ್ನ ಕೊಟ್ಟಿದೆ. ಫ್ಯಾನ್ ಶೋ ಆಗಿರೋದ್ರಿಂದ ಸಾಕಷ್ಟು ಜನ ಇವತ್ತು ಸ್ಟಾರ್ಟ್ ಆಗಿದೆ. ಇನ್ನು ಹತ್ತು ಗಂಟೆ ಮೇಲೆ ಸಾಕಷ್ಟು ಶೋಗಳು ಸ್ಟಾರ್ಟ್ ಆಗುತ್ತೆ. ನಾಳೆಯಿಂದ ಒಂದು ವಾರ ಕಂಟಿನ್ಯೂ ರಜೆ ಇರೋದ್ರಿಂದ, ಇನ್ನು ಈಗ ವೀಕೆಂಡ್ ಬರೋದ್ರಿಂದ ಆ ವಾರಾಂತ್ಯದಲ್ಲೂ ಕೂಡ ಸಾಕಷ್ಟು ಜನ ಹೌಸ್ಫುಲ್ ಆಗುವಂಥ ಸಾಧ್ಯತೆಗಳಿದೆ ನೀತಿ.
Fine, thank you Ramesh. ಆದಷ್ಟು ಬೇಗ ನೀವು ಸಿನಿಮಾ ನೋಡಿ ರಿವ್ಯೂ ಹೇಳಿ.